ಕಷ್ಟಗಳು ಕಷ್ಟಗಳು ಈ ಜಗತ್ನಲ್ಲಿ ಯಾರು ಅನುಭವಿಸದ ಕಷ್ಟವನ್ನ ನಾನು ಅನುಭವಿಸ್ತಾ ಇದ್ದೀನಿ. ಯಾರಿಗೂ ಈ ಜಗತ್ನಲ್ಲಿ ಬರಬಾರದ ಕಷ್ಟಗಳು ನನಗೆ ಬಂದಿದೆ ಅಂತ ನೀವು ಒನ್ ಟ್ವೆಂಟಿ ಆಗಿ ಕೂತ್ಕೊಂಡು ಕೊರಗ್ತಾ ಇದ್ದೀರಾ? ಯಾರಿಗಿಲ್ಲ ಕಷ್ಟ ಹೇಳಿ? ಯಾರಿಗಿಲ್ಲ ಸಂಕಷ್ಟ ಹೇಳಿ? ಯಾರಿಗಿಲ್ಲ ದುಃಖ ದುಮಾನಗಳು ಹೇಳಿ? ಈ ಪ್ರಪಂಚದಲ್ಲಿ ಬದುಕೋ ಪ್ರತಿಯೊಬ್ಬರಿಗೂ ತನ್ನದೇ ಆದ ಕಷ್ಟಗಳಿವೆ, ನೋವುಗಳಿವೆ, ದುಃಖ ದುಮ್ಮಾನಗಳಿವೆ. ಆದ್ರೆ ಕಷ್ಟಗಳನ್ನ ಎದುರಿಸುವ ಸಾಮರ್ಥ್ಯವನ್ನ ಕಳೆದುಕೊಂಡು ಈ ಜಗತ್ನಲ್ಲಿ ನಾನು ಬದುಕಲಿಕ್ಕೆ ಸಾಧ್ಯವಿಲ್ಲ ಅಂತ ನಿರ್ಧಾರ ಮಾಡಿ ಸಾಯೋ ನಿರ್ಧಾರಕ್ಕೆ ಬಂದಿದ್ದೀರಾ? ಸುಮ್ಮನೆ ಕುಗ್ಗುತ್ತಾ ಕೈ ಕಟ್ಟಿ ಕೂತ್ಕೊಂಡ್ಬಿಟ್ಟಿದ್ದೀರಾ? ಸಾಯೋ ಮುನ್ನ ಈ ದಾರ್ಶನಿಕರ ಮಾತನ್ನ ಒಮ್ಮೆ ಆಲಿಸಿ. ದೃಷ್ಟಿ ಬದಲಿಸು, ದೃಶ್ಯವೇ ಬದಲಾದೀತು. ಹವ್ಯಾಸ ಬದಲಿಸು, ಹಣೆ ಬರಹವೇ ಬದಲಾದೀತು. ವಿಚಾರ ಬದಲಿಸು, ದೇಶವೇ ಬದಲಾದೀತು. ದೋಣಿ ಬದಲಿಸಬೇಕೆಂದಿಲ್ಲ, ದಿಕ್ಕು ಬದಲಿಸಿದರೆ ಸಾಕು, ನೀ ಮುಟ್ಟುವ ದಡ ಎದುರಾದೀತು, ನೀ ಮುಟ್ಟುವ ದಡ ಎದುರಾದೀತು ಅಂತ. ಸಮಾಜದಲ್ಲಿ ಎದುರಾಗೋ ಕಷ್ಟಗಳನ್ನ ಎದುರಿಸಲಾಗದೆ ಸಾವಿನ ದೋಣಿಯನ್ನ ಹೇರೋ ಬದಲು ನಿನ್ನ ಕಷ್ಟದ ಪರಿಹಾರದ ದಾರಿಯನ್ನ ಹುಡುಕೋ, ಹಂಡ್ರೆಡ್ ಪರ್ಸೆಂಟ್ ನಿನ್ನ ಬದುಕು ಬದಲಾಗತ್ತೆ ಅಂತ ಯೋಚನೆ ಮಾಡಬೇಡ. ಮುಂದೊಂದಿನ ಒಳ್ಳೆ ಕಾಲ ಇದೆ.